ಹೆಚ್ ಡಿ ಕೋಟೆ ಪುರಸಭಾ ವ್ಯಾಪ್ತಿಯ ಅಭಿವೃದ್ಧಿಗೆ ಲಕ್ಷಾಂತರಗಳ ಆದಾಯದ ಮೂಲ ಇದ್ದರೂ ಕೂಡ ಮಾನ್ಯ ಮುಖ್ಯಾಧಿಕಾರಿಗಳು ಕ್ರಮವಹಿಸದೆ ಅವರ ನಿರ್ಲಕ್ಷ್ಯ ಧೋರಣೆಯಿಂದ ಹೆಚ್ ಡಿ ಕೋಟೆ ಪುರಸಭೆ ಅಭಿವೃದ್ಧಿಯಲ್ಲಿ ಹಿಂದಿದೆ. ಏನು ಮಾನ್ಯ ಮುಖ್ಯಾಧಿಕಾರಿಗಳು ಹನ್ನೆರಡು ವರ್ಷದಿಂದ ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದು, ರಾಜ್ಯ ಸರ್ಕಾರವೇನಾದರೂ ಒಂದೇ ಸ್ಥಳದಲ್ಲಿ ಹೆಚ್ಚಿನ ಅವಧಿವರೆಗೆ ಕರ್ತವ್ಯ ನಿರ್ವಹಿಸಿದಂಥ ಅಧಿಕಾರಿಗಳಿಗೆ ಸನ್ಮಾನವನ್ನು ಇಟ್ಕೊಂಡಂಥ ಸಂದರ್ಭದಲ್ಲಿ ಆ ಸನ್ಮಾನಕ್ಕೆ ಮೊದಲನೇ ಸ್ಥಾನವಾಗಿ ಮಾನ್ಯ ಮುಖ್ಯಾಧಿಕಾರಿಗಳು ಭಾಜನರಾಗ್ತಾರೆ. ಏನು ಎಚ್ ಡಿ ಕೋಟೆಯ ಮೊದಲನೇ ಮುಖ್ಯ ರಸ್ತೆಯಲ್ಲಿ ಎರಡು ದೊಡ್ಡ ವಾಣಿಜ್ಯ ಮಳಿಗೆಗಳಿದ್ದು, ಈ ಮಳಿಗೆಗಳು ಪುರಸಭೆಗೆ ಲಕ್ಷಾಂತರಗಳ ಆದಾಯವನ್ನು ತರುವಂಥ ಮಳಿಗೆಗಳಾಗಿದ್ದು, ಈ ಮಳಿಗೆಗಳು ಎರಡು ವರ್ಷದಿಂದ ಮುಚ್ಚಲ್ಪಟ್ಟಿವೆ. ಒಂದು ವರ್ಷದ ಹಿಂದೆ ಈ ಮಳಿಗೆಗಳಿಗೆ ಹರಾಜು ಪ್ರಕ್ರಿಯೆ ನಡೆದಿದ್ದು, ಬಿಡ್ಡುದಾರರಿಗೆ ಈ ಮಳಿಗೆಗಳನ್ನು ಹಸ್ತಾಂತರಿಸದೆ ಒಂದು ವರ್ಷದಿಂದ ಪುರಸಭೆಗೆ ಲಕ್ಷಾಂತರಗಳ ನಷ್ಟವನ್ನು ಉಂಟು ಮಾಡಿದ್ದಾರೆ ಮಾನ್ಯ ಮುಖ್ಯಾಧಿಕಾರಿಗಳು. ಅದರಂತೆ ಇದರ ಸುತ್ತಮುತ್ತ ತಾವೇ ಗಮನಿಸ್ತಾ ಇದ್ದೀರಿ, ಸ್ವಚ್ಛತೆಯಲ್ಲೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಇನ್ನೇನು ಕೆಲವೇ ದಿನಗಳು ಕಳೆದರೆ ಈ ಮಳಿಗೆ ಕೂಡ ಶಿಥಿಲ ವ್ಯವಸ್ಥೆಯನ್ನು ತಲುಪಿ ಈ ಮಳಿಗೆ ಕೂಡ ನೆಲಸಮ ಆಗುವುದರಲ್ಲಿ ಅನುಮಾನವೇ ಇಲ್ಲ. ಹೀಗಾಗಿ ಎಲ್ಲಿ ಪುರಸಭೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಸಾರ್ವಜನಿಕರ ಗಮನಕ್ಕೆ ತರಲು ಬಯಸ್ತೀನಿ. ಹಾಗಾಗಿ ಈ ಮಳಿಗೆ ಮತ್ತು ಈ ಹರಾಜು ಪ್ರಕ್ರಿಯೆ ಬಗ್ಗೆ ಎಚ್ ಡಿ ಕೋಟೆ ಟೌನಿನ ಪುರಸಭೆಯ ಸದಸ್ಯರಾದಂಥ ಮಾನ್ಯ ಮಿಲ್ ನಾಗರಾಜ್ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ನಮ್ಮ ಇದು ಎಚ್ ಡಿ ಕೋಟೆ ಪುರಸಭೆಯ ಆಸ್ತಿ. ಕಳೆದ ಎರಡು ವರ್ಷಗಳಿಂದ ಈ ಮಳಿಗೆಗಳಿಗೆ ಬಿಟ್ಟ ಟೆಂಡರ್ ಆಗಿ ಇನ್ನೂ ಸುಧಾ ನಮ್ಮ ಮುಖ್ಯಾಧಿಕಾರಿಗಳು ಬಿಡ್ದಾರರಿಗೆ ಆ ಒಂದು ಮಳಿಗೆಗಳನ್ನ ಕೊಡದನೆ ಪುರಸಭೆಗೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ. ಮತ್ತೆ ಲಕ್ಷಾಂತರ ರೂಪಾಯಿ ಬಿಲ್ಡಿಂಗ್ಗಳು ಬಾಡಿಗೆ ಕೊಟ್ಕೊಂಡು ದುಡಿತಾವೆ. ಆದ್ರೆ ಪುರಸಭೆ ಆಸ್ತಿ ಮಾತ್ರ ಇಲ್ಲಿ ಅನಾಥವಾಗಿ ಈ ತರ ಬಿದ್ದಿದೆ. ದಯಮಾಡಿ ಕೂಡಲೇ ಸಂಬಂಧಪಟ್ಟಂತ ಆ ಮುಖ್ಯಾಧಿಕಾರಿಗಳು ಈ ಒಂದು ಸ್ಥಳ ಪರಿಶೀಲನೆ ಮಾಡಿ ಕೂಡಲೇ ಬಿಡ್ದಾರರಿಗೆ ಇವು ಮಳಿಗೆವನ್ನ ಕೊಟ್ಟು ಆ ಒಂದು ಬಾಡಿಗೆ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಬಿಲ್ಡಿಂಗ್ ಶಿಥಿಲ ವ್ಯವಸ್ಥೆ ಆಗಿದೆ. ಕೂಡಲೇ ಮುಖ್ಯಾಧಿಕಾರಿಗಳು ಈ ಒಂದು ಬಿಲ್ಡಿಂಗ್ ನ ಈ ಒಂದು ಬಿಲ್ಡಿಂಗ್ ನ ನಮ್ಮ ಪುರಸಭೆಗೆ ಆಸ್ತಿ ಉಳಿಸ್ಬೇಕು. ಎಲ್ಲ ಬಿಲ್ಡಿಂಗ್ ಹಾಳಾಗ್ತೈತೆ, ದುರಸ್ತಿ ಮಾಡಿ ಬಾಡಿಗೆ ಕೊಟ್ರೆ ಲಕ್ಷಾಂತರ ರೂಪಾಯಿ ಉಳಿತದೆ ವರ್ಷಕ್ಕೆ. ನೋಡಿ, ಈ ತರ ಒಂದು ವ್ಯವಸ್ಥೆ ಇದೆ. ನಮ್ಮ ಮುಖ್ಯಾಧಿಕಾರಿಗಳು ಕೂಡಲೇ ಈ ಒಂದು ಬಿಲ್ಡಿಂಗ್ ನ ದುರಸ್ತಿ ಪಡಿಸಿ ನಮ್ಗೆ ಆಸ್ತಿ ಉಳಿಸ್ಬೇಕು ಅಂತ ನಾ ಮನವಿ ಮಾಡ್ಕೊಳ್ತೀನಿ. ವಂದನೆಗಳು. ಮಿಲ್ ನಾಗರಾಜ್.